ಹಾಯ್ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Welcome back to Moni's mini vlog.
ನೋಡಿ ಗೈಸ್, ನಾನು ಎಳ್ನೀರು ತಂದ್ಕೊಟ್ಟಿದ್ದೆ. ಎಳ್ನೀರೊಳಗೆ ಏನಿಲ್ಲ, ಆದ್ರೂ ಎಳ್ನೀರು ಕುಡಿಯೋದು.
ಸಿದ್ದು, ವಿಡಿಯೋದಲ್ಲಿ ಬೆಳ್ಳ ಕಾಣ್ತಿದ್ಯಾ?
ನಾನು ಬೆಳಕಿರೋದು ಗೈಸ್, ನಾನು ಜನ ಕಪ್ಪಿದ್ರೆ ನಾನು ಮಾಡೋದು.
ಲೈಟ್ ಆಫ್ ಮಾಡ್ಬಿಡ್ಲ.
ಗೈಸ್, ಇವತ್ತು ನಮ್ಮ ಮನೇಲಿ ಹಬ್ಬ ಐತೆ. ಆದ್ರೆ ನಮ್ಮ ಅಕ್ಕ ಎಲ್ಲ 8 ಗಂಟೆ ಸ್ನಾನ ಮಾಡಿಲ್ಲ. ಬೇರೆ ಮನೆಲ್ಲ ದೀಪ ಹಚ್ತಾ ಇದ್ದಾರೆ, ನಮ್ಮ ಅಕ್ಕ ಎಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಪೊಂಗಲ್ ಇಲ್ಲಿ ನೋಡಿ, ಪೊಂಗಲ್ ಅಲ್ಲಿ ನೋಡ್ರಿ, ಪೊಂಗಲ್ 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 ಪೊಂಗಲ್. ನಮ್ಮಮ್ಮ ಸ್ನಾನ ಮಾಡೋರೆ. ನಮ್ಮ ಅಕ್ಕನ ಮುಖ ತೋರ್ಸ ಕೇಳಿ. ನೋಡಿ, ನಾನು ಸ್ನಾನ ಮಾಡಿದ್ದೀನಿ ನೋಡಿ.
Already ನೋಡಿ.
ನಮ್ಮ ಅಕ್ಕ ಇನ್ನ 9 ಗಂಟೆ ಅಲ್ವಾ? 9 ಗಂಟೆ ಆದ್ಮೇಲೆ ಸ್ನಾನ ಮಾಡಿಲ್ಲ.
It's okay, ಪರವಾಗಿಲ್ಲ.
ಇಲ್ಲ ಇಲ್ಲ ಗೈಸ್, ಇಲ್ಲ, ಪರವಾಗಿಲ್ಲ ನೋಡಿ.
One more thing, end of September and beginning of October, there will be a 5-day consecration process.
So ನಮ್ಮನೇಲಿ ನಾವು ಈ ಥರ ಪೂಜೆ ಎಲ್ಲ ಮುಗಿಸಿ, ನಾನು ಇವತ್ತು ಯಾವ್ದು ಹಾಕೊಳ್ಳೋಣ ಅಂತ ನಂಗೆ ಗೊತ್ತಿಲ್ಲ. ಸೊ ಚೆಕ್ ಇನ್ ವಾರ್ಡ್ರೋಬ್. ನಾನು ಅಂದ್ಕೊಂಡೆ ಲಂಗ ಬ್ಲೌಸ್ ಹಾಕೊಳ್ಳೋಣ ಅಂತ. ಏನಂತೀರ? ಹೊಸದು ಯಾವುದೂ ತೊಗೊಂಡಿಲ್ಲ ಆ್ಯಕ್ಚುಲಿ, ಹಳೇದೇ ಹಾಕ್ಕೊತೀನಿ. ಟುಡೇ ಸ್ಪೆಷಲ್ ಏನು ಸಿದು? Today special?
Daily ತಿನ್ನೋ ಪೊಂಗಲ್.
ಡೈಲಿ ತಿನ್ನೋ ಪೊಂಗಲ್ ಅಲ್ಲ, ಇವತ್ತು ಸಂಕ್ರಾಂತಿ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ನಾವು ಮಾಡಿದ್ದೀವಿ ಪೊಂಗಲ್, ಖಾರ ಪೊಂಗಲ್, ಸಿಹಿ ಪೊಂಗಲ್. ನೋಡೋಣ, ತಿನ್ನೋಣ. Actually I hate it, but still ತಿನ್ಬೇಕಂತ. This option, this option, this option, this option. Guys, ನಾನು ಜ್ಯುವೆಲ್ರಿ ಇದು ತೊಗೊಂಡಿದ್ದೀನಿ and this one and my outfit. Get ready with me ಮಾಡಿದ್ದೀನಿ ನಿಮ್ಮ ಜೊತೆ. ಹೇಗಿದೆ ಹೇಗಿದೆ ಲುಕ್ ಅಂತ ನೀವೇ ನನಗೆ ಹೇಳಬೇಕು, because first time that ನಾನು ಗೆಟ್ ರೆಡಿ ವಿತ್ ಮೀ ಮಾಡಿರೋದು ಸಂಕ್ರಾಂತಿ ದಿನ. ಸೊ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಅದಾದಮೇಲೆ ನಾನು ಪಟಾರ್ಸಕ್ಕೆ ಬಂದೆ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ಪಟಾಯಿಸ್ಬೇಕನ್ನೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಹೇಗೋ ಹಾಗೆ ಹೀಗೆ ಆಗಿ ಅದಾದಮೇಲೆ ಹುಡುಕಿ ಬಂತು.
ಬೈಲಿ.
ಹಾಯ್ ಗಾಯ್ಸ್, ಎಲ್ರಿಗೂ
ಬಾಯಲ್ಲಿ ಚಾಕ್ಲೇಟ್.
ಓಕೆ ಗೈಸ್, ಅವಳ ಬಾಯಲ್ಲಿ ಚಾಕ್ಲೇಟ್ ಇದೆ. ಅವಳು ನಮ್ಗೆ ಎಳ್ಳು ಬೀರಾಕ್ ಬಂದಿದ್ದಾಳೆ ಪಾಪ.
ಅದಕ್ಕೆ ಮಾತಾಡಕ್ಕಾಗ್ತಾ ಇಲ್ಲ.
ಎಲ್ಲಿ ಎತ್ಕೊ ತೋರ್ಸೋದು.
ಇಲ್ಲಿ ಚಾಕ್ಲೇಟ್ ತೋರಿಸ್ತಾಳು.
ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಷ್ಟೆಲ್ಲ ಹೇಳಕ್ ಬರಲ್ಲ ಪಾಪ. ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾಳೆ ನೋಡಿ.
ಹಾ, ಹ್ಯಾಪಿ ಸಂಕ್ರಾಂತಿ. ತಗೊಳ್ಳಿ ನಿಮ್ಮ ಮನೆಗೆಲ್ಲರಿಗೂ.
ಹಂಗೆ ಇಟ್ಕೋ, ಸೇರ್ಕೋ ಹಿಂಗೆ.
ಹಾ, ತಿರ್ಗೋ.
ಹಾ, ಹಂಗೆ.
Go and watch my Moni's mini vlog. ಇವತ್ತಿನ ಸಂಕ್ರಾಂತಿ ಹಬ್ಬನ ನಮ್ಮ ಮನೆಯಲ್ಲಿ ನಾನು ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಈ ವಿಡಿಯೋನ ನಾನು ಎಂಡ್ ಮಾಡ್ತಿದ್ದೀನಿ. Thanks for watching. Please share, subscribe and like for my video. Thank you so much. Bye.